ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇಂದು ಲಿಂಗಾಯತ ಧರ್ಮ ಸಂಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರ ಒಂದು ಅದ್ಭುತ ವಚನವನ್ನು ಸ್ವಲ್ಪ ಹೆಚ್ಚಾಗಿ ನೋಡೋಣ.
ಶರಣು.
ಈ ಚರ್ಚೆಗೆ ಮಾರ್ಗದರ್ಶನ ನೀಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಧನ್ಯವಾದಗಳು. ತಾವು ಹೇಳ್ದಾಗೆ ಇದು ಕೇವಲ ಕಾವ್ಯ ಅಲ್ಲ, ಅದೊಂದು ಅನುಭವದ ಕನ್ನಡಿ.
ಹೌದು, ಮೊದಲು ಆ ವಚನವನ್ನ ಪೂರ್ತಿಯಾಗಿ ಕೇಳಿಬಿಡೋಣ ಅಲ್ವಾ?
ಖಂಡಿತ. ವಚನ ಹೀಗಿದೆ: ಆಲಿ ನುಂಗಿದ ನೋಟದಂತೆ, ಬಯಲು ನುಂಗಿದ ಬ್ರಹ್ಮಾಂಡದಂತೆ, ಮುತ್ತು ನುಂಗಿದ ಉದಕದಂತೆ, ಪುಷ್ಪ ನುಂಗಿದ ಪರಿಮಳದಂತೆ, ಮಹಾನುಭಾವಿಗಳ ಸಂಘಕ್ಕೆನ್ನೊಡಲ ಗುರಿ ಮಾಡಿದೆನಾಗಿ, ಎನ್ನೊಡಲ ಪರ್ಯಾಯ ಕೆಟ್ಟಿತ್ತಯ್ಯ ಕೂಡಲ ಸಂಗಮ ದೇವ ಪ್ರಭು ಮೊದಲಾದ ಶರಣರ ಸಂಭಾಷಣೆಯಿಂದ. ಸರಿ, ಮೊದಲನೇ ಸಾಲಲ್ಲೇ ನಮ್ಮ ತಲೆ ಒಂದು ಕ್ಷಣ ನಿಂತುಬಿಡುತ್ತೆ. ಆಲಿ ನುಂಗಿದ ನೋಟದಂತೆ ಅಂದ್ರೆ ಒಂದು ದೃಷ್ಟಿ, ಒಂದು ನೋಟ ಆಲಿಕಲ್ಲನ್ನು ನುಂಗಿತಂತೆ. ಇದು ಹೇಗೆ ಸಾಧ್ಯ? ಭೌತಿಕ ನಿಯಮಗಳನ್ನೇ ತಿರುವು ಮುರುವು ಮಾಡಿದಾಗೆ ಅಲ್ವಾ ಇದು?
ಅದ್ಭುತವಾದ ಪ್ರಶ್ನೆ. ಇಲ್ಲಿರೋ ಸ್ವಾರಸ್ಯವೇ ಆ ತಿರುವು ಮುರುವು ಕಲ್ಪನೆಯಲ್ಲಿ.
ಓಹೋ,
ಇದು ಭೌತಶಾಸ್ತ್ರದ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಅರಿವಿನ ಬಗ್ಗೆ, ಅಂದ್ರೆ ಕಾನ್ಷಿಯಸ್ನೆಸ್ ಬಗ್ಗೆ ಮಾತಾಡ್ತಾ ಇದೆ.
ಅರಿವು.
ಹೌದು. ನೋಡಿ, ಆ 12ನೇ ಶತಮಾನದಲ್ಲಿ ಜ್ಞಾನ, ಅನುಭವ ಅದೆಲ್ಲ ಕೇವಲ ಪುರೋಹಿತಶಾಹಿಯ ಸೊತ್ತಾಗಿತ್ತು. ಆದರೆ ಶರಣರೇನ್ ಹೇಳಿದ್ರು? ಅರಿವೇ ಗುರು ಅಂದ್ರು.
ಹೌದು ಹೌದು.
ಇಲ್ಲಿ ಅನುಭವದ ತೀವ್ರತೆಯಲ್ಲಿ ನೋಡುವವನ ನೋಟ ಅಥವಾ ಅರಿವಿದೆಯಲ್ಲ, ಅದು ನೋಡಲ್ಪಡುವ ವಸ್ತುವಿಗಿಂತ ಹೆಚ್ಚು ಶಕ್ತಿಶಾಲಿಯಾಗುತ್ತೆ.
ಓ, ಹಾಗೆ.
ಅರಿವು ವಿಸ್ತಾರವಾದಾಗ ಅದು ಇಡೀ ವಾಸ್ತವವನ್ನೇ ತನ್ನೊಳಗೆ ಲೀನ ಮಾಡಿಕೊಳ್ಳುತ್ತೆ ಅನ್ನೋದಿದರ ಅರ್ಥ.
ಓ, ಹಾಗಾದ್ರೆ ಬಯಲು ನುಂಗಿದ ಬ್ರಹ್ಮಾಂಡ ಅನ್ನೋದು ಕೂಡ ಇದೇ ತರ್ಕನ? ಅಂದ್ರೆ ಆಕಾರವೇ ಇಲ್ಲದ ಶುದ್ಧ ಪ್ರಜ್ಞೆ ಇಡೀ ಸೃಷ್ಟಿಯನ್ನೇ ತನ್ನೊಳಗೆ ಸೇರಿಸಿಕೊಂಡ ಅನುಭವ ಅಂತ ಅರ್ಥೈಸ್ಬೋದಾ?
ನಿಖರವಾಗಿ ಅದೇ ಪಾಯಿಂಟ್. ಇದು ಅಹಂಕಾರದ ಕರಗುವಿಕೆ. ನಾನು ಅನ್ನೋ ಭಾವ ಅಳಿದು ಹೋದಾಗ ಆ ವ್ಯಕ್ತಿ ಮತ್ತು ಬ್ರಹ್ಮಾಂಡದ ನಡುವಿನ ಆ ಗೆರೆ ಇದೆಯಲ್ಲ, ಅದು ಅಳಿಸು ಹೋಗುತ್ತೆ. ಇದು ಕೇವಲ ಒಂದು ಆಧ್ಯಾತ್ಮಿಕ ಅನುಭವ ಆಗಿರಲಿಲ್ಲ, ಅದೊಂದು ದೊಡ್ಡ ಸಾಮಾಜಿಕ ಕ್ರಾಂತಿಯೂ ಆಗಿತ್ತು.
ಸಾಮಾಜಿಕ ಕ್ರಾಂತಿ ಹೇಗೆ?
ಜಾತಿ, ಲಿಂಗ, ವರ್ಗದ ಅಹಂಕಾರಗಳನ್ನ ಒಡೆದು ಹಾಕುವ ಒಂದು ದಿವ್ಯ ಅಸ್ತ್ರವಾಗಿತ್ತು ಶರಣರ ಈ ಚಿಂತನೆ.
ವಾವ್! ಈ ಅದ್ಭುತ ಸ್ಥಿತಿಯನ್ನ ತಲುಪಿದ್ದು ಹೇಗೆ ಎನ್ನೋದೇ ವಚನದ ಮುಂದಿನ ಭಾಗ ಅನ್ಸುತ್ತೆ. ಮಹಾನುಭಾವಿಗಳ ಸಂಘಕ್ಕೆ ನೊಡಲ ಗುರಿ ಮಾಡಿದೆನಾಗಿ.
ಹೌದು,
ಇಲ್ಲಿಂದ ವಚನ ಒಂದು ಹೊಸ ತಿರುವು ಪಡೆಯುತ್ತೆ.
ಖಂಡಿತ. ಮತ್ತು ಇದೇ ಕಲ್ಯಾಣ ಚಳುವಳಿಯ ಹೃದಯ ಭಾಗ. ಆ ಉನ್ನತ ಸ್ಥಿತಿ ಸಿಕ್ಕಿದ್ದು ಯಜ್ಞ, ಯಾಗ ಅಥವಾ ಕಠಿಣ ತಪಸ್ಸಿನಿಂದಲ್ಲ.
ಮತ್ತೆ ಹೇಗೆ?
ಅದು ಸಿಕ್ಕಿದ್ದು ಪ್ರಭು ಮೊದಲಾದ ಶರಣರ ಸಂಭಾಷಣೆಯಿಂದ, ಅಂದ್ರೆ ಅನುಭವ ಮಂಟಪದಲ್ಲಿ ನಡೆದ ಚರ್ಚೆಗಳಿಂದ.
ಅನುಭವ ಮಂಟಪ.
ಹೌದು, ಅಲ್ಲಿ ಮೇಲು ಕೀಳು ಇರಲಿಲ್ಲ. ಎಲ್ಲಾ ಜಾತಿಯ ಶರಣರು ಒಟ್ಟಿಗೆ ಸೇರಿ ತಮ್ಮ ಅನುಭವಗಳನ್ನ ಹಂಚಿಕೊಳ್ತಾ ಇದ್ರು. ಆ ಸಾಮೂಹಿಕ ಜ್ಞಾನದ ಮಂಥನದಲ್ಲಿ ವೈಯಕ್ತಿಕ ಅಸ್ತಿತ್ವ, ಅಂದ್ರೆ ಎನ್ನೊಡಲ ಪರ್ಯಾಯ, ತನ್ನ ಸ್ವರೂಪವನ್ನೇ ಕಳ್ಕೊಂಡಿತ್ತು.
ಹಾಗಾದ್ರೆ ಅನುಭವ ಮಂಟಪ ಒಂದು ರೀತಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಪ್ರಯೋಗಾಲಯದಂತಿತ್ತು ಅಂತಾಯ್ತು.
ಖಂಡಿತವಾಗಿ.
ಆದರೆ ಒಂದು ಪ್ರಶ್ನೆ, ನನ್ನ ಅಸ್ತಿತ್ವವೇ ಕೆಟ್ಟಿತು ಅನ್ನೋದಿದೆಯಲ್ಲ, ಅದು ಇವತ್ತಿನ ವ್ಯಕ್ತಿವಾದಿ ಜಗತ್ತಿನಲ್ಲಿ ಕೇಳೋಕೆ ಸ್ವಲ್ಪ ಭಯ ಹುಟ್ಟಿಸುವ ಹಾಗಿದೆಯಲ್ಲ.
ಉತ್ತಮವಾದ ಮಾತು. ಇಲ್ಲಿ ಕೆಟ್ಟಿತು ಅಂದ್ರೆ ನಾಶವಾಯಿತು ಅಂತ ಅರ್ಥ ಅಲ್ಲ.
ಹಾಗಾದ್ರೆ?
ಅದು ಪರಿವರ್ತನೆಗೊಂಡಿತು, ವಿಕಾಸವಾಯಿತು ಅಂತ. ನಮ್ಮ ಜಾತಿಯ ಅಹಂಕಾರ, ನಮ್ಮ ಲಿಂಗದ ಅಹಂಕಾರ, ನಮ್ಮ ಜ್ಞಾನದ ಅಹಂಕಾರ, ಈ ಎಲ್ಲಾ ಸಣ್ಣ ಪುಟ್ಟ ನಾನುಗಳು ಕರಗಿ ಒಂದು ದೊಡ್ಡ ಸಾಮೂಹಿಕ ಪ್ರಜ್ಞೆಯ ಭಾಗವಾಗೋದು.
ಓ, ಅರ್ಥವಾಯ್ತು.
ಅದು ವಿಸ್ತಾರವೇ ಹೊರತು ವಿನಾಶ ಅಲ್ಲ. ಇದೇ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ತತ್ವದ ತಿರುಳು.
ಇಂತಹ ಶ್ರೇಷ್ಠ ವಿಚಾರಗಳ ಒಂದು ಸಮುದಾಯವನ್ನು ಕಟ್ಟೋದು ಇವತ್ತಿಗೂ ತುಂಬಾ ಮುಖ್ಯ. ಇದೇ ನಿಟ್ಟಿನಲ್ಲಿ ನಮ್ಮ ಈ ಪ್ರಯತ್ನಕ್ಕೆ ಎಲ್ಲರ ಬೆಂಬಲ ಬೇಕು. ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಸಂಭಾಷಣೆಯನ್ನು ಇನ್ನಷ್ಟು ಜನರೊಂದಿಗೆ ಹಂಚಿಕೊಳ್ಳಿ.
ಖಂಡಿತ. ಜ್ಞಾನ ಅನ್ನೋದು ಹಂಚಿದಂತೆಲ್ಲ ಬೆಳೆಯುತ್ತೆ. ಬಸವಣ್ಣನವರು ಆಶಿಸಿದ್ದು ಕೂಡ ಒಂದು ಮುಕ್ತ ಸಂವಾದಾತ್ಮಕ ಸಮಾಜವನ್ನೇ.
ಹಾಗಾದ್ರೆ ಈ ವಚನ ಕೇವಲ ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಪಯಣದ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ.
ಇಲ್ಲವೇ ಇಲ್ಲ.
ಬದಲಿಗೆ ಒಂದು ಇಡೀ ಸಮುದಾಯವು ಹೇಗೆ ಒಟ್ಟಾಗಿ ಜ್ಞಾನ ಮತ್ತು ಅನುಭವದ ಮೂಲಕ ತಮ್ಮನ್ನು ತಾವು ಮರುಶೋಧಿಸಿಕೊಳ್ಳಬಹುದು ಅನ್ನೋದನ್ನು ತೋರಿಸ್ತಾ ಇದೆ.
ಹೌದು. ಮತ್ತು ಈ ವಚನ ನಮ್ಮ ಮುಂದೆ ಒಂದು ಆಳವಾದ ಪ್ರಶ್ನೆಯನ್ನು ಬಿಟ್ಟು ಹೋಗುತ್ತೆ.
ಅದೇನು?
ನಮ್ಮ ಇಂದಿನ ಈ ಗದ್ದಲದ ಜಗತ್ತಿನಲ್ಲಿ ನಮ್ಮನ್ನು ಪರಿವರ್ತಿಸುವಂತಹ ಆ ಶರಣರ ಸಂಘ ಯಾವುದು? ನಮ್ಮ ಅಹಂಕಾರದ ಗಡಿಗಳನ್ನು ದಾಟಲು ಸಹಾಯ ಮಾಡುವ ನಮ್ಮ ಅನುಭವ ಮಂಟಪ ಎಲ್ಲಿದೆ?
ಆಹಾ.
ಅದನ್ನು ನಾವು ಹೇಗೆ ಕಂಡುಕೊಳ್ಳಬಹುದು ಮತ್ತು ಹೇಗೆ ಕಟ್ಟಬಹುದು?